ಇಲ್ಲ, ನಾವು ಎಕ್ಸಿಟ್ ಖಾಲಿ ಎಕ್ಸಿಟ್ ಪೋಲ್ ಮೇಲೆ ಅಥವಾ ಬೇರೆ ಯಾವ್ದು ಪೋಲ್ ಗಳ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಕೆಲಸ ಮಾಡಲ್ಲ. ನೀವು ಆವಾಗಲೇ ಹೇಳಿದಾಗೆ we believe in ಸಂಘಟನ್ ಔರ್ ಶಾಸನ್ ಅಂತ. ಅಂದ್ರೆ ನಾವು ಸಂಘಟನೆಯನ್ನ ಟ್ವೆಂಟಿ ಫೋರ್ ಅವರ್ಸ್ ಆಕ್ಟಿವ್ ಇಟ್ಟು ಸಂಘಟನೆ ಮಾಡ್ತಾ ಇರ್ತೀವಿ. ಆ ನಂತರ ಶಾಸನ್, ನಮಗೆ ಸಿಕ್ಕಿದ ಅದ್- ಅಧಿಕಾರದಲ್ಲಿ ನಾವು ಅಭಿವೃದ್ಧಿ ಹಾಗೂ ಪ್ರಗತಿಪರ ಕೆಲಸಗಳನ್ನ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಆ ಒಂದು ನಿಟ್ಟಿನಲ್ಲಿ ಹೋಗಿ ನಾವು ಯಾವತ್ತೂ ಓಟ್ಗಳನ್ನ ಕೇಳ್ತೀವಿ. ಆ ಅದು ಪಂಚಾಯತ್ ಚುನಾವಣೆ ಇರಲಿ, ಪಾರ್ಲಿಮೆಂಟ್ ಚುನಾವಣೆ ಇರಲಿ, ಯಾವುದೇ ಚಿಕ್ಕ ಚುನಾವಣೆ ಇರಲಿ, ದೊಡ್ಡ ಚುನಾವಣೆ ಇರಲಿ, we believe in ಸಂಘಟನ್ ಔರ್ ಶಾಸನ್. ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡೋದ್ರಿಂದ ನಾವು ಬೇರೆ ಯಾವ್ದೋ ಸಮ್ ವಂಡರ್ಲ್ಯಾಂಡ್ ಇಂದ ಏನೋ ಬಂದ್ ಆಗತ್ತೆ, ಆ ತರದ್ ಯಾವ್ದನ್ನು ಬಿಲೀವ್ ಮಾಡಲ್ಲ. We believe in hard work, we believe in ಸಂಘಟನ್ ಔರ್ ಶಾಸನ್. ಹಾಗೂ ಡೆಲ್ಲಿಯಲ್ಲಿ ಈ ಬಾರಿ ಅಧಿಕಾರ ಹಿಡಿಲೇಬೇಕಂತ ನಾವು ಉತ್ತಮವಾದಂತ ಸಂಘಟನ್ ಔರ್ ಶಾಸನನ್ನ ಮಾಡಿದ್ದೇವೆ. ಆದ್ರೆ ಹಾಗೂ ಆಮ್ ಆದ್ಮಿ ಪಾರ್ಟಿಯ ದುರಾಡಳಿತ ಹಾಗೂ ಸರ್ವಾಧಿಕಾರಿ ಧೋರಣೆ ಕೂಡ ನಮ್ಗೆ ವರದಾನ ಆಗ್ಲಿದೆ. ನಾವು ಈ ಬಾರಿ ಅಲ್ಲಿ ಅಧಿಕಾರ ಹಿಡಿಯೋದು ಶತಸಿದ್ಧ ಅಂತ ಹೇಳಲಿಕ್ಕೆ ಬಯಸ್ತೇನೆ.